ಎಲ್ಲರಿಗೂ ನಮಸ್ಕಾರ. ನಿರ್ಮಲ ವಾಹಿನಿ ವೀಕ್ಷಕ ಬಾಂಧವರೆಲ್ಲರಿಗೂ ಆದರದ ಸ್ವಾಗತ. Mankutimmana Kaggada ಉಪಶೀರ್ಷಿಕೆ ಅಂತರ್ವೀಕ್ಷೆ ಭಾಗ 2 ಮುಂದುವರಿಸೋಣ. ವ್ಯರ್ಥವೆಂದೆನಿಪುದಲ ಸೃಷ್ಟಿಯಲಿ ಬಹುಭಾಗ, ವ್ಯರ್ಥವೆಂದೆನಿಪುದಲ ಸೃಷ್ಟಿಯಲಿ ಬಹುಭಾಗ, ಅರ್ಥವೇ ಕ್ರಿಮಿಕೀಟ ಕೋಟಿ ರಚನೆಯಲಿ, ಅರ್ಥವೇ ಕ್ರಿಮಿಕೀಟ ಕೋಟಿ ರಚನೆಯಲಿ, ಕರ್ತನ್ ಆಲೋಚಿಸಿದ ದುಂದಿನವನೆಂಬ ನುಡಿ, ಕರ್ತನಾಲೋಚಿಸದ ದುಂದಿನವನೆಂಬ ನುಡಿ, ಅರ್ಧ ದೃಷ್ಟಿಯ ವಿವರ ಮಂಕುತಿಮ್ಮ, ಮಂಕುತಿಮ್ಮ. ವ್ಯರ್ಥವೆಂದೆನಿಪುದಲ ಸೃಷ್ಟಿಯಲಿ ಬಹುಭಾಗ, ಅರ್ಥವೇ ಕ್ರಿಮಿಕೀಟ ಕೋಟಿ ರಚನೆಯಲಿ, ಕರ್ತನಾಲೋಚಿಸದ ದಂದಿನವನೆಂಬ ನುಡಿ, ಅರ್ಧ ದೃಷ್ಟಿಯ ವಿವರ ಮಂಕುತಿಮ್ಮ, ಮಂಕುತಿಮ್ಮ. ದುಂದು, ಅಗತ್ಯವಿಲ್ಲದ ಹೆಚ್ಚಾಗಿ ವೆಚ್ಚ ಮಾಡುವಂಥದ್ದಕ್ಕೆ ದುಂದು, ದುಂದು ವೆಚ್ಚ ಅಂತ ಹೇಳ್ತೇವೆ. ಭಗವಂತನ ಸೃಷ್ಟಿ ಅಪಾರ, ಅಮೋಘ. ವೀಕ್ಷಿಸುತ್ತಾ ಹೊರಟಾಗ ಅಚ್ಚರಿ ಮೂಡಿಸುತ್ತದೆ. ಕೋಟಿಗಟ್ಟಲೆ ಕ್ರಿಮಿಕೀಟಗಳನ್ನು ಸೃಷ್ಟಿಸಿದ್ದಾನೆ. ಅವುಗಳಿಗೆ ಕೇವಲ ಹಸಿವು, ಬಾಯಾರಿಕೆ, ಅದನ್ನು ಹಿಂಗಿಸಿಕೊಳ್ಳುವಂತ ಸಾಮರ್ಥ್ಯ, ಹಾಗೆ ಸಂತಾನ ವೃದ್ಧಿಯನ್ನು ಮಾಡತಕ್ಕಂತಹ ತಿಳುವಳಿಕೆಯನ್ನು ಮಾತ್ರ ಭಗವಂತ ನೀಡಿದ್ದಾನೆ. ಇನ್ಯಾವ ರೀತಿಯ ಜ್ಞಾನವೂ ಅದಕ್ಕೆ ಇಲ್ಲ. ಹಾಗಾಗಿ ಈ ಕೀಟಗಳ ರಚನೆ ಬೇಕಿತ್ತಾ? ಪರಮಾತ್ಮ ಈ ಕೀಟಗಳನ್ಯಾಕೆ ಸೃಷ್ಟಿ ಮಾಡ್ದ? ಇದು ವ್ಯರ್ಥ ಅಲ್ವಾ ಅಂತ ಅನ್ಸತ್ತೆ. ಆದ್ರೆ ಸೃಷ್ಟಿಕರ್ತ ಯಾವುದನ್ನು ಸರಿಯಾಗಿ ಚಿಂತಿಸದೆ ಅನಗತ್ಯವಾಗಿ ತನ್ನ ಸಮಯವನ್ನ ಬಳಸ್ಕೊಂಡಿದ್ದಾನೇನೋ ಅನ್ನೋ ಮಾತು ಸಹ ಬರುತ್ತೆ. ಆದರೆ ಇದು ಅರೆಬರೆ ಜ್ಞಾನದ ವಿವರಣೆ ಅಷ್ಟೇ. ಬುದ್ಧಿಜೀವಿಯಾದ ಮಾನವ ಪರಬ್ರಹ್ಮನ ಲೀಲಾ ವಿನೋದವನ್ನ, ಅವನ ಸೃಷ್ಟಿ ಚಮತ್ಕಾರವನ್ನ ವಿಮರ್ಶಿಸುವುದು ಎಷ್ಟರ ಮಟ್ಟಿಗೆ ಸರಿ? ವಿಪರೀತ ಬುದ್ಧಿ ವಿನಾಶಕ್ಕೆ ಹಾದಿಯಲ್ಲವೇ? ಸೃಷ್ಟು ಸಂಕಲ್ಪ ಲಿಪಿಯೆಲ್ಲ ನಮ್ಮೆದುರಿಲ್ಲ, ದೃಷ್ಟಿಗೋಚರವದರೊಳು ಒಂದು ಗೆರೆ ಮಾತ್ರ. ಸೃಷ್ಟು ಸಂಕಲ್ಪ ಲಿಪಿಯೆಲ್ಲ ನಮ್ಮೆದುರಿಲ್ಲ, ದೃಷ್ಟಿಗೋಚರವದರೊಳೊಂದು ಗೆರೆ ಮಾತ್ರ, ಅಷ್ಟರಿಂದಿದು ನಷ್ಟವದು ಶಿಷ್ಟವೆನ್ನುವುದೇ, ಅಷ್ಟರಿಂದಿದು ನಷ್ಟ ಅದು ಶಿಷ್ಟವೆನ್ನುವುದೇ, ಕ್ಲಿಷ್ಟದ ಸಮಸ್ಯೆಯದು ಮಂಕುತಿಮ್ಮ, ಕ್ಲಿಷ್ಟದ ಸಮಸ್ಯೆಯದು ಮಂಕುತಿಮ್ಮ. ಸೃಷ್ಟು ಸಂಕಲ್ಪ ಲಿಪಿಯೆಲ್ಲ ನಮ್ಮೆದುರಿಲ್ಲ, ದೃಷ್ಟಿಗೋಚರವದರೊಳ್ ಒಂದು ಗೆರೆ ಮಾತ್ರ, ಅಷ್ಟರಿಂದಿದು ನಷ್ಟ ಅದು ಶಿಷ್ಟವೆನ್ನುವುದೇ, ಕ್ಲಿಷ್ಟದ ಸಮಸ್ಯೆಯದು ಮಂಕುತಿಮ್ಮ, ಮಂಕುತಿಮ್ಮ. ಸೃಷ್ಟು ಅಂದ್ರೆ ಸೃಷ್ಟಿಕರ್ತ, ನಷ್ಟ ಶಿಷ್ಟ, ಹೋದದ್ದು ಉಳಿದದ್ದು, ಕೆಟ್ಟದ್ದು ಒಳ್ಳೆಯದು, ನಷ್ಟವಾದದ್ದು ಶಿಷ್ಟವಾದದ್ದು ಒಳ್ಳೆಯದು ಅಂತ ಹೇಳ್ತೀವಿ. ಸೃಷ್ಟಿಕರ್ತನಾದ ಪರಬ್ರಹ್ಮ 14 ಲೋಕಗಳ ಒಡೆಯ. ಆ ಲೋಕಗಳ ನಿರ್ಮಾಣ, ಅಲ್ಲಿ ವಾಸಿಸಬೇಕಾದ ಜೀವರಾಶಿಗಳು, ಇವೆಲ್ಲದರ ಯೋಜನೆಯನ್ನ ಅಪ್ರಥಮವಾಗಿ ಅವನು ಒಡಮೂಡಿಸಿದ್ದಾನೆ. ಹಾಗಾಗಿ ಅವನಿಗೆ ಯಾವ ರೀತಿಯ ಒಂದು ರೀತಿ ಹೇಳಬೇಕು, ಅವನಿಗೇನು ತಿಳುವಳಿಕೆ ಇಲ್ಲಪ್ಪ ಅಂತ ನಾವು ತಿಳ್ಕೊತೀವಲ್ಲ, ಅದು ಮೂರ್ಖತನದ ಪರಮಾವಧಿ. ಮೂಢರಾದ ನಮಗೆ ಅವನ ಸೃಷ್ಟಿ ಸಂಕಲ್ಪ ಲಿಪಿ ಅಗೋಚರವಾಗಿದೆ. ನಮ್ಮ ಕಣ್ಣಿಗೆ ಕಾಣುವಂಥದ್ದು ಅದರಲ್ಲಿ ಒಂದು ಗೆರೆ ಮಾತ್ರ, ಒಂದೇ ಒಂದು ಗೆರೆ ಮಾತ್ರ ಕಾಣುತ್ತೆ. ಅವನ ಸೃಷ್ಟಿ ಅಪಾರವಾದದ್ದು, ಅದನ್ನ ನಾವು ಊಹಿಸಿಕೊಳ್ಳಕ್ಕೂ ಸಹ ಸಾಧ್ಯನೇ ಇಲ್ಲ. ಅಷ್ಟರಿಂದಲೇ ನಾವೇನ್ ಮಾಡ್ತೀವಿ, ಭಗವಂತನ ಕಾರ್ಯವೈಖರಿಯನ್ನ ಕೆಟ್ಟದ್ದು ಒಳ್ಳೆಯದು ಅಂತ ತೀರ್ಮಾನಿಸುವುದು ನಮ್ಮ ಮೂರ್ಖತನದ ಪರಮಾವಧಿಯಾಗಿದೆ. ಜಗನ್ಯಾಮಕನಾದ ಸೃಷ್ಟಿ ವೈವಿಧ್ಯತೆಯ ಸಂಪೂರ್ಣ ಅರಿವು ಹುಲುಮಾನವರಿಗೆ ಸಾಧ್ಯ. ಹೇಗೆ ಸಾಧ್ಯ ಆಗತ್ ಸಾಧ್ಯ? ಅದು ನಾವು ಏನು ಯೋಚನೆ ಮಾಡ್ತೀವಾ? ಇಲ್ಲ, ಯೋಪ ದೇವ್ರ ಯಾಕೆ ಹಂಗ್ ಮಾಡ್ದ ಹೀಗ್ ಮಾಡ್ದ ಅಂತ ಸುಮ್ಮನೆ ಭಗವಂತನನ್ನೇ ಟೀಕೆ ಮಾಡುವಂತ ಒಂದು ಕೆಟ್ಟ ಪ್ರವೃತ್ತಿ ಮನುಷ್ಯನದು. ಅದು ಕ್ಲಿಷ್ಟಕರ. ಅವನನ್ನ ಯಾವ ರೀತಿಯಲ್ಲೂ ನಾವು ಪರಮಾತ್ಮನ ಒಂದು ಸೃಷ್ಟಿಯನ್ನ ವಿಮರ್ಶೆ ಮಾಡುವಂಥದ್ದು ಬಹಳ ಕಷ್ಟಕರವಾದಂಥದ್ದು, ಕಠಿಣವಾದ ಸಮಸ್ಯೆಯೇ ಸರಿ. ಅದಕ್ಕೆ ಕೈ ಹಾಕುವುದು ಒಳಿತಲ್ಲ. ಎಲ್ಲ ಅರೆ ಬೆಳಕು ಅರೆ ಸುಳಿವು ಅರೆ ತಿಳಿವು ಇಲ್ಲಿ, ಎಲ್ಲಿ ಪರಿಪೂರಣವೋ ಅದನರಿಯುವನಕ. ಸೊಲ್ಲಿಸುವರಾರು ಸೃಷ್ಟಿಯ ಪೇಟೆಯೊಳಗುಟ್ಟ ಎಲ್ಲ ಬಾಳು ರಹಸ್ಯ ಮಂಕುತಿಮ್ಮ, Mankutimma. ಎಲ್ಲ ಅರೆ ಬೆಳಕು ಅರೆ ಸುಳಿವು ಅರೆ ತಿಳಿವಿಲ್ಲಿ, ಎಲ್ಲಿ ಪರಿಪೂರಣವೋ ಅದನರಿಯುವನಕ. ಸೊಲ್ಲಿಸುವರಾರು ಸೃಷ್ಟಿಯ ಪೇಟೆಯೊಳಗುಟ್ಟ, ಎಲ್ಲ ಬಾಳು ರಹಸ್ಯ ಮಂಕುತಿಮ್ಮ ಮಂಕುತಿಮ್ಮ. ಸೊಲ್ಲಿಸು ಅಂದರೆ ಹೇಳು, ಪೇಟಿ ಪೆಟ್ಟಿಗೆ. ಈ ಭೂಲೋಕದಲ್ಲಿ ಒಂದು ಭಾಗ ಬೆಳಕು ಕಂಡ್ರೆ ಮತ್ತೊಂದು ಭಾಗ ಕತ್ತಲೆಯಲ್ಲಿ ಮುಳುಗಿ ಹೋಗಿರುತ್ತೆ. ಪರಬೊಮ್ಮನನ್ನ ಅರಿಯಲು ಕಾಣಲು ಅವಶ್ಯವಾದ ಸ್ಪಷ್ಟವಾದ ಜ್ಯೋತಿ ಬೆಳಗುತ್ತಿಲ್ಲ, ಕಾಣಿಸ್ತಾ ಇಲ್ಲ ನಮ್ಗೆ. ಪರಬೊಮ್ಮನ ಮಹಿಮೆ ಅಪಾರವಾಗಿದ್ದು ನಿರಂತರ ವ್ಯಕ್ತವಾಗುತ್ತಿದ್ದರೂ ಅವನ ಸುಳಿವು ಅಸ್ಪಷ್ಟ. ಪರಿಪೂರ್ಣತೆಯನ್ನು ತಿಳಿದುಕೊಳ್ಳುವ ತವಕ ಹೆಚ್ಚಾಗುತ್ತಿದೆ. ಸೃಷ್ಟಿಯ ಪೆಟ್ಟಿಗೆಯೊಳಗೆ ಏನಿದೆ ಎಂಬ ಒಂದು ಗುಟ್ಟನ್ನ ಪ್ರಕಟಿಸುವವರು ಯಾರಿದ್ದಾರೆ? ಅದನ್ನು ತಿಳಿದುಕೊಳ್ಳುವ ತನಕ ಎಲ್ಲ ಬಾಳು ರಹಸ್ಯವಾಗೇ ಇರುತ್ತದೆ ಎಂಬ ಭಾವ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯ ಮಾಡೋಣ. ಮುಂದಿನ ಸಂಚಿಕೆಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.